ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೋಡಿ ಫ್ರೆಂಡ್ಸ್, ಇವಾಗ ನಾನು ದೇವ್ರ ದೀಪಾರಾಧನೆ ಮಾಡಿಕೊಂಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಾ ಇದ್ದೀವಿ. ಇವತ್ತು ಏಕಾದಶಿ ಇದೆ ಅಲ್ವಾ, ಏಕಾದಶಿಗೆ ನೋಡಿ ಪೂಜೆ ಮಾಡಿಕೊಂಡೆ. ತುಂಬ ಸಿಂಪಲ್ಲಾಗಿ ದೇವ್ರಿಗೆ ಪೂಜೆ ಮಾಡ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬಂದ್ವಿ ದೇವಸ್ಥಾನಕ್ಕೆ. ಇವಾಗ ನಾನು ನನ್ನ ಫ್ರೆಂಡ್ ಇಬ್ಬರು ಬಂದ್ವಿ.
ಆಯ್ತು. నువ్వు చేయవే అమ్మ.
ನೋಡಿ ಫ್ರೆಂಡ್ಸ್, ಎಷ್ಟು ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ನಂದಿನಿ ಆಯುಷಪ್ಪ
చెప్పు.
ఆడిಡ್ಸ್ಬಿಟ್ಟು
బొమ్మలు తీసుకో.
బొమ్మలు కదా దేవస్థానం తీసమ్మే. స్వామి కాపాడు.
గురోః పాదోదకం సమ్యక్ తస్మై శ్రీ గురవే నమః. న గురోరధికం తత్వం న గురోరధికం తపః తత్వజ్ఞానాత్ పరం నాస్తి తస్మై శ్రీ గురవే నమః.
ఇట్లా పోవచ్చు, ఇట్లాను పోవచ్చు. గిణిలు సుడువు ఎన్నట్టు.
మన్నాథ శ్రీ జగన్నాథ మద్గురు శ్రీ జగద్గురు మదాత్మా సర్వభూతాత్మా తస్మై
బలిపత్రకాయలువే.
ఎంత బాగా కొట్టుకుంటుండో చూడవి.
గురవే నమః. గురురాదిరనాదిశ్చ గురుః పరమదైవతం గురోః పరతరం
కాయలు.
బిల్పత్రిక వెళ్తానే
నాస్తి తస్మై శ్రీ గురవే నమః. త్వమేవ మాతా చ పితా త్వమేవ త్వమేవ బంధుశ్చ సఖా త్వమేవ త్వమేవ విద్యా ద్రవిణం త్వమేవ త్వమేవ సర్వం మమ దేవ దేవ త్వమేవ సర్వం మమ దేవ దేవ త్వమేవ సర్వం మమ దేవ దేవ. ఇది గురుస్తోత్రం. అథ శ్రీసూక్తం. హరి ఓం శ్రీ గురుభ్యో నమః. హరి ఓం. హిరణ్యవర్ణాం హరిణీం సువర్ణరజతద్రజాం చంద్రాం హిరణ్మయీం లక్ష్మీం జాతవేదో
ఏమే కీ ఉంది, కీ ఉంది.
జాతవేదో లక్ష్మీమవపగామినీం హిరణ్యం విందేయం
ఇష్టమైన నందిని ಆಗವೇ దేవస్థానం పేరు పైన చూడుసదువు. ఏం దేశము? తిరుమల రాయ స్వామి.
తిరుమల ఆంజనేయ స్వామి దేవస్థానం తిరుమరాయలు.
ದುರ್ಗಾಂ ಕಲ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತ್ವಾಮಿಹೋಪಹ್ವಯೇ ಶ್ರೀಂ ಚಂದ್ರಾಂ ಪ್ರಭಾಸಾಂ
ಹಾಂ
ಆಂಜನೇಯ ಸ್ವಾಮಿ, ಲಕ್ಷ್ಮೀ.
ಹ್ಞೂ ಉಂಡ್ಬೆ ಟೆಂಕಾಯಿ ಕೊಟ್ಟು.
ಜ್ವಲಂತೀಂ ಶ್ರಿಯಂ ಲೋಕೆ.
ನೋಡಿ ಫ್ರೆಂಡ್ಸ್, ಇವಾಗ ದೇವ್ರದ್ದು ಒಳಗಡೆ ಎಲ್ಲ ದೀಪಾರಾಧನೆ ಎಲ್ಲ ಮಾಡ್ಕೊಂಡ್ವಿ. ಒಳಗಡೆ ಫೋನ್ ಅಲ್ಲೋ ಇಲ್ಲ, ಅದಕ್ಕೋಸ್ಕರನೇ ಹೊರಗಡೆನೇ ಇಟ್ಟಿದ್ದೀನಿ. ಹೊರಗಡೆ ಬಂದು ಫೋಟೋ ಹತ್ರ ಇಟ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದೆ ನಾನು ರೆಕಾರ್ಡ್ ಮಾಡೋದಕ್ಕೆ. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ, ಏಕಾದಶಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇಲ್ಲಿ ನವಗ್ರಹಗಳಿದ್ದಾವೆ. ನವಗ್ರಹಗಳಿಗೆ ಒಂಬತ್ತು ಸುತ್ತನ್ನು ಸುತ್ತಬಿಟ್ಟು ದೇವ್ರಿಗೆ ನಮಸ್ಕಾರವನ್ನು ಮಾಡ್ಕೊತ ಇದ್ದೀವಿ. ತುಂಬ ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲ. ಆಮೇಲೆ ಅಲ್ಲಿ ಬೆಲ್ಲದ ದೀಪ ಅದು ಹಚ್ಚೋದೆಲ್ಲ ಒಳಗಡೆ ರೆಕಾರ್ಡಿಂಗ್ ಮಾಡೋಣ ಅಂದ್ಕೊಂಡೆ, ಆದರೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಒಳಗಡೆ ಫೋನ್ ಅಲೋನೇ ಇಲ್ಲ. ನನ್ನ ಫ್ರೆಂಡದು ಫಸ್ಟು ಬೇಗನೆ ದರ್ಶನ ಆಗೋಯಿತು. ನಾನು ದೀಪ ಹಚ್ಚೋದಕ್ಕೆ ಬೆಂಕಿಪಟ್ಟಣ ಮರ್ತೋಗ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಮತ್ತೆ ಕೆಳಗಡೆ ಹೋಗಿ ಕುಂಕುಮ ಪ್ಯಾಕೆಟನ್ನು ಬೆ ಇದು ಬೆಂಕಿಪಟ್ಟಣ ಮರ್ತೋಗ್ಬಿಟ್ಟಿದ್ದೆ. ಮತ್ತೆ ಪುನಃ ಕೆಳಗಡೆ ಹೋಗ್ಬಿಟ್ಟು ನಾನು ಅದು ತಗೊಬಂದು ಹಚ್ಚೋಷ್ಟೊತ್ತಿಗೆ ನನ್ನ ಫ್ರೆಂಡ್ ದರ್ಶನ ಆಗಿ ಹೊರಗಡೆ ಕೂತ್ಕೊಂಡಿದ್ಲು. ಆಮೇಲೆ ನಾನು ದ ದೀಪ ಎಲ್ಲ ಹಚ್ಬಿಟ್ಟು ಒಂಬತ್ತು ಸುತ್ತನ್ನು ಸುತ್ತಬಿಟ್ಟು ನವಗ್ರಹಗಳಿಗೆ, ಆಮೇಲೆ ಮತ್ತೆ ಈಶ್ವರನಿಗೆ ದರ್ಶನ ಮಾಡೋದಕ್ಕೆ ಅಲ್ಲೇ ಪಕ್ಕದಲ್ಲೇ ಇದೆ, ಸುತ್ತನ್ನು ಸುತ್ತಬಿಟ್ಟು ಈಗ ಹೊರಗಡೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೂತ್ಕೊಂಡಿದ್ದಾಳೆ ನನ್ನ ಫ್ರೆಂಡು ನಂದಿನಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನಕ್ಕೆ. ನೀವೇನಾದರೂ ಹೋಗಿದ್ರೆ ಈ ದೇವಸ್ಥಾನ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ನಿಮ್ಗೆ ಗೊತ್ತಿದ್ದರೆ. ಈ ದೇವಸ್ಥಾನ ನಿಮ್ಗೆ ಗೊತ್ತಿದ್ದರೆ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹ್ಞೂ
తీస్తాను వీడియో
ಹ್ಞೂ పూజలప్పుడు ఎంత రష్ ఉంటారో తెలుసునా? చాలా రష్ ఉంటుంది.
కదా.
ನೋಡಿ ಫ್ರೆಂಡ್ಸ್, ದೇವಸ್ಥಾನದಿಂದ ಬಂದುಬಿಟ್ಟು ಕರ್ಬೇ ಸೊಪ್ಪು ಚಿತ್ರಾನ್ನ ಮಾಡಿದೆ ಇವಾಗ. ಬಿಸಿ ಬಿಸಿ ಕರ್ಬೇ ಸೊಪ್ಪು ಚಿತ್ರಾನ್ನ. ವಿಹಾನ ನೋಡಿ ಟಿ ವಿ ನೋಡ್ತಾ ಇದ್ದೀವಿ.
ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಇರಪ್ಪ ಇರಪ್ಪ.